ಗ್ರಾಮ ಸ್ವರಾಜ್ಯ ನ್ಯೂಸ್ಗೆ ಸ್ವಾಗತ. ರಾಷ್ಟ್ರೀಯ ಭ್ರಷ್ಟಾಚಾರ ಮತ್ತು ಅಪರಾಧ ನಿರ್ಮೂಲನಾ ಮಂಡಳಿ ವತಿಯಿಂದ ಪದಗ್ರಹಣ ಮತ್ತು ವಿಚಾರಗೋಷ್ಠಿ ಕಾರ್ಯಕ್ರಮ ಕೋಲಾರ ಜಿಲ್ಲೆ ಯೂನಿಯನ್ ಹಾಲ್ನಲ್ಲಿ ಕಾರ್ಯಕ್ರಮ ನಡೆದಿದ್ದು, ಮೊದಲಿಗೆ ಉದ್ಘಾಟನಾ ಸಮಾರಂಭದಲ್ಲಿ ಎನ್.ಸಿ.ಸಿ.ಬಿ ಸಂಸ್ಥಾಪಕರಾದ ಶ್ರೀಯುತ ಹೂವಳ್ಳಿ ನಾಗರಾಜ್ರವರು ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಚಂದ್ರಶೇಖರ್ ಅವರಿಗೆ ಕನ್ನಡ ಧ್ವಜ ಹಸ್ತಾಂತರ ಮಾಡುವ ಮುಖಾಂತರ ಕಾರ್ಯಕ್ರಮ ಅದ್ಭುತಪೂರ್ವವಾಗಿ ಉದ್ಘಾಟಿಸಿ ಮಾತನಾಡಿ, ಭ್ರಷ್ಟಾಚಾರ, ವ್ಯಸನ ನಿರ್ಮೂಲನೆಗೆ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ಳಬೇಕು, ಸಾರ್ವಜನಿಕರೊಂದಿಗೆ ಹಾಗೂ ಅಧಿಕಾರಿಗಳೊಂದಿಗೆ ಹೇಗೆ ವರ್ತನೆ ಇರಬೇಕು ಎಂಬ ಸಂಪೂರ್ಣ ವಿವರಗಳನ್ನು ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ವಿವರಿಸಿ, ಮುಂದಿನ ಪೀಳಿಗೆಯ ಜನತೆಗೆ ಭ್ರಷ್ಟಾಚಾರ, ವ್ಯಸನ, ಪ್ಲಾಸ್ಟಿಕ್ ಮುಕ್ತ ರಾಷ್ಟ್ರವಾಗಬೇಕು ಎಂಬ ಉದ್ದೇಶಕ್ಕಾಗಿ ಸಂಘಟನೆಯನ್ನು ಮಾಡಲಾಗಿದೆ ಎಂದು ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ್ದ ರಾಷ್ಟ್ರೀಯ ಅಧ್ಯಕ್ಷರಾದ ಸುಜಾತ ಚಂದ್ರಶೇಖರ್ ಅವರು ಪದಾಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿ, ರಾಷ್ಟ್ರ, ರಾಜ್ಯ, ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ಸಂಘಟಿತರಾಗಬೇಕು. ಆದ್ದರಿಂದ ಎನ್.ಸಿ.ಸಿ.ಬಿ ಸಂಘಟನೆಯನ್ನು ಶುರು ಮಾಡಲಾಗಿದೆ ಎಂದು ತಿಳಿಸಿದರು. ನಿಸಾರ್ ಅಹಮದ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಎನ್.ಸಿ.ಸಿ.ಬಿ, ಶ್ರೀ ಜಯಚಂದ್ರ ರಾಷ್ಟ್ರೀಯ ಉಪಾಧ್ಯಕ್ಷರು, ಶ್ರೀ ವಿಶ್ವನಾಥ್ ಜಲಗೇರಿ ರಾಷ್ಟ್ರೀಯ ಖಜಾಂಚಿ ಸಮ್ಮುಖದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಕಾರ್ಯಕ್ರಮದಲ್ಲಿ ಎನ್ಸಿಸಿಬಿಯ ರಾಜ್ಯಾಧ್ಯಕ್ಷರು ಶ್ರೀಮತಿ ಸ್ನೇಹ ಎಂ ಶೆಟ್ಟಿ, ರಾಜ್ಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ನೆರವೇರಿಸಲು ಸರ್ವ ಸದಸ್ಯರು ಒಕ್ಕೊರಲಿನಿಂದ ಭಾಗವಹಿಸಿ ಎನ್.ಸಿ.ಸಿ.ಬಿ ಉದ್ದೇಶವನ್ನು ತುಂಬ ಅರ್ಥಪೂರ್ಣವಾಗಿ ಹೂವಳ್ಳಿ ನಾಗರಾಜ್ರವರು ಎನ್.ಸಿ.ಸಿ.ಬಿ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೆ ಪದಗ್ರಹಣ ಮಾಡುವ ಮೂಲಕ ಸನ್ಮಾನಿಸಿ ಮಂಡಳಿಯ ಉದ್ದೇಶವನ್ನು, ಕಾರ್ಯರೂಪವನ್ನು ಹೇಗೆ ಮಾಡಬೇಕು, ಎನ್.ಸಿ.ಸಿ.ಬಿ ಎಲ್ಲ ಪದಾಧಿಕಾರಿಗಳು ಸೈನಿಕರಿದ್ದಂತೆ ಎಂಬ ಸಂದೇಶ ನೀಡುವ ಮುಖಾಂತರ ಭ್ರಷ್ಟಾಚಾರ, ವ್ಯಸನ, ಪ್ಲಾಸ್ಟಿಕ್ ಮುಕ್ತ ರಾಷ್ಟ್ರವಾಗಬೇಕು ಎಂಬ ಸಂದೇಶ ನೀಡಿದರು. ಇದೇ ಸಂದರ್ಭದಲ್ಲಿ ಎನ್.ಸಿ.ಸಿ.ಬಿ ರಾಜ್ಯ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಕಾರ್ಯಕ್ರಮ ಕುರಿತು ಮಾತನಾಡಿ, ಭ್ರಷ್ಟಾಚಾರ ನಿರ್ಮೂಲನೆಗೆ ಮಂಡಳಿಯ ನಿಬಂಧನೆಗಳಿಗೆ ಶ್ರಮಿಸುವುದಾಗಿ ಭರವಸೆಯನ್ನು ನೀಡಿ ಶಾಂತಿಯುತ ಹೋರಾಟ ಮಾಡುವುದಾಗಿ ತಿಳಿಸಿರುತ್ತಾರೆ. ಒಟ್ಟಾರೆಯಾಗಿ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಎನ್.ಸಿ.ಸಿ.ಬಿ ಮಂಡಳಿ ವತಿಯಿಂದ ಭ್ರಷ್ಟಾಚಾರ ಮುಕ್ತ ರಾಷ್ಟ್ರ ಜನಸಾಮಾನ್ಯರಿಗೆ ಸಿಗುವ ನಿರೀಕ್ಷೆಯಲ್ಲಿದ್ದಾರೆ ಎಂದು ತಿಳಿಸಿ ಘೋಷಣೆ ಮಾಡಲಾಯಿತು. ವರದಿ ಹೂವಳ್ಳಿ ನಾಗರಾಜ್, ಗ್ರಾಮ ಸ್ವರಾಜ್ ನ್ಯೂಸ್.
ನಿಮ್ಮ ಆಸೆ ಏನೋ, ನಾಲ್ಕು ಜನ ಸಹಾಯ ಮಾಡಬೇಕು ಅಂತ ಆಸೆ. ಯಾರೋ ಒಬ್ರು ಬರ್ತಾನೆ, ನಿಮ್ಮ ಮೂಲಕ ಇನ್ನೊಂದು ಜನ ಹತ್ರ ಹಣ ವಸೂಲಿ ಮಾಡ್ತಾರೆ. ಅಲ್ಲಿ ಪಾತ್ರ ಯಾರು?